ಕೆಲವು ಜನರು ಬರ್ತಾರೆ, ಕೆಲವು ಜನರು ಹೋಗ್ತಾರೆ. ಆದ್ರೆ ಮಾಡಿದಂತ ಕೆಲವೊಂದು ಇತಿಹಾಸ ಕಾರ್ಯಗಳು ಶಾಶ್ವತವಾಗಿ ಉಳಿತವೆ. ಆ ಶಾಶ್ವತ ಕೆಲವೊಂದು ಕೆಲಸಗಳಿಗೆ ಸಹಕಾರವಾಗಿ ಅವ್ರ ಬಾಯಿನಿಂದನೇ ಕೇಳೋಣ, ಏನ್ ಹೇಳ್ತಿದ್ದಾರೆ ಜಯಪ್ರಕಾಶ್ ಅವರು ಸರ್.
ನೂತನ ಕಟ್ಟಡಕ್ಕೆ ಏನು ಹೆಲ್ಪ್ ಬೇಕೋ ನನ್ನ ಸಂಪೂರ್ಣ ಸಹಕಾರ ಇದೆ. ಅದು ಎಷ್ಟೇ ಅಮೌಂಟ್ ಆಗಲಿ ನಾನು ಕೊಡೋಕ್ಕೆ ರೆಡಿ ಇದ್ದೀನಿ. ಹಾಗೂ ಈ ತಿಂಗಳಲ್ಲೇ ನಿಮಗೆ ಸಂಘಕ್ಕೆ ಒಂದು ಆಂಬುಲೆನ್ಸ್ ವ್ಯಾನನ್ನು ಉಚಿತವಾಗಿ ಕೊಡ್ತೀನಿ.
ನೋಡಿ, ಇದು ನಿಜವಾದ ಮನಸ್ಸಿನಿಂದ, ಅಂದ್ರೆ ಕನ್ನಡದ ರಾಷ್ಟ್ರ ರಾಜಧಾನಿಯಲ್ಲಿ ಕನ್ನಡ ಕೆಲಸಗಳು ಯಾವ ತರ ನಡಿಬೇಕು ಅನ್ನೋದನ್ನ ಸರ್ಕಾರ ದೂರದಿಂದ ಗುರುತಿಸಬೇಕು. ನಾವು ಸರ್ಕಾರಕ್ಕೆ ಪದೇ ಪದೇ ಹೇಳೋದಲ್ಲ, ಇಂಥ ಮಹನೀಯರನ್ನ ಗುರುತಿಸ್ಬೇಕು. ಇವತ್ತು ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ರಾಜ್ಯೋತ್ಸವ ಪ್ರಶಸ್ತಿ ಬಿಡಿ, ನನಗಿನ್ನೂ 60 ವರ್ಷ ಆಗ್ಲಿಲ್ಲ, 60 ವರ್ಷ ಆದಂತೆನೆ ಕೊಡೋದು ಅವ್ರಿಗೆ. ಆದ್ರೆ 60 ವರ್ಷ ಆದಂತ ದುಡಿದಂತ, ದೆಹಲಿ ಕರ್ನಾಟಕ ಸಂಘ ದುಡಿದಂತ ಮಹನೀಯರು ಎಷ್ಟೋ ಜನ ಇದ್ದಾರೆ. ಅದನ್ನ ಹೆಸರು ಹೇಳ್ತಾ ಹೋದ್ರೆ ಅದು ಕಾಂಟ್ರವರ್ಸಿ ಆಗುತ್ತೆ, ಬೇಡ. ಆದ್ರೆ ರಾಷ್ಟ್ರ ರಾಜಧಾನಿಯಲ್ಲಿ ಇಂಥ ಎಲೆಮರೆಕಾಯಿನಂತೆ ಕೆಲಸ ಮಾಡುವಂತ ಗಣ್ಯ ವ್ಯಕ್ತಿಗಳಿಗೆ ಸರ್ಕಾರ ಗುರುತಿಸಬೇಕು, ಕೇಂದ್ರ ಸರ್ಕಾರ ಕೂಡ ಗುರುತಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಸರ್. ಸಮಸ್ತ ದೆಹಲಿ ಕನ್ನಡಿಗರ ಪರವಾಗಿ ತಮಗೆ. ನೋಡಿ, ಆಂಬುಲೆನ್ಸ್ ಬಗ್ಗೆ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರು ಶ್ರೀ ಶ್ರೀನಾಥ್ ಅವರು ಒಂದು ಕನಸಿತ್ತು. ಅವರು ಪ್ರತಿ ಸಾರಿ ನನಗೆ ಹೇಳ್ತಿದ್ರು, ಈ ತರ ಈ ತರ ಮಾಡ್ಬೇಕು ಅಧ್ಯಕ್ಷರೇ, ಹಿಂಗ್ ಹಿಂಗ್ ಮಾಡ್ಬೇಕು ಅಂತ. ಅದೇನೋ ದೆಹಲಿ ಕರ್ನಾಟಕ ಸಂಘಕ್ಕೆ ಬಂದ್ರೆ, ಈ ವೇದಿಕೆಗೆ ಬಂದ್ರೆ ಅದು ಏನೇನು ಅನ್ಕೊಂಡಿರುತ್ತೆ ಎಲ್ಲ ಆಗುತ್ತೆ. ಯಾಕೆಂದ್ರೆ ನಾವು ಈಗ ಕೆಲವು ಜನ ನಾನು ನೋಡ್ತಿದ್ದೆ, ಯಾವ ರೀತಿಯಲ್ಲಿ ಹಾಡಿದ್ರೆ ಅಂದ್ರೆ ಪ್ರತಿಭೆಗಳು ಸರಿಗಮಪ ಗ್ಯಾರಂಟಿ, ನೀವು ಅಲ್ಲಿಗೆ ಕರ್ನಾಟಕ ಸಂಘದಿಂದ ಈ ಸರಿ ಗ್ಯಾರಂಟಿ ಹೋಗೇ ಹೋಗ್ತೀರಿ, ಗ್ಯಾರಂಟಿ ಆಯ್ಕೆ ಹಾಗೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಎಲ್ಲಾ ಭಗವಂತರು ಇಲ್ಲಿ ತಥಾಸ್ತು ಅಂತೇಳಿ ತಥಾಸ್ತು ಕೊಡ್ತಾರೆ, ಅದನ್ನ ನಾನು ಕಂಡಿದ್ದೀನಿ. ಅದಕ್ಕಾಗಿ ಒಳ್ಳೆತನ, ಒಳ್ಳೆ ಕೆಲಸವನ್ನ ನಾವು ಮಾಡುವಾಗ ಎಲ್ಲ ತಥಾಸ್ತು ಅಂತ ಹೇಳ್ತಾ ಇರ್ತಾರೆ. ದೇವನ ದೇವತೆಗಳು, ಭಗವಂತ ಎಲ್ಲರೂ ನಮ್ಮ ಜೊತೆ ನಿಲ್ತಾರೆ. ಅದಕ್ಕೆ ಒಂದು ಕಾರಣ ಇವತ್ತು. ಯಾಕೆಂದ್ರೆ ಕಳೆದ ಬಾರಿ ಎಷ್ಟೋ ಬಾರಿ ಶ್ರೀನಾಥ್ ಅವರೊಂದು ಮಾತು ಹೇಳ್ತಿದ್ರು, ನಮಗೆ ದೂರದ ನಾಡಿನಿಂದ ಬರ್ತೀವಿ ನಾವು, ಇಲ್ಲಿ ಬಂದಾಗ ಕೆಲವೊಂದು ಇನ್ಸಿಡೆಂಟ್ ಆಗುತ್ತೆ, ಯಾರ್ದೋ ಒಬ್ರದ್ದು ಇನ್ಸಿಡೆಂಟ್ ಆಯ್ತು, ನಮ್ಮ ಕನ್ನಡಿಗರು ಎಷ್ಟೋ ಜನ ತೀರೋಗ್ತಾರೆ, ಅವ್ರನ್ನ ಸಾಗಿಸೋದಕ್ಕೆ.